ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಕರ್ನಾಟಕದ ಹಾಗೂ ಬೆಂಗಳೂರು ಮಹಾನಗರದ ಕನ್ನಡ ಚಳುವಳಿ ಹೋರಾಟಗಾರರಲ್ಲಿ ಅಗ್ರಗಣ್ಯರಾದ ಪಾಲನೇತ್ರ. ಪಾಲನೇತ್ರ ಅಂದರೆ ಒಂದು ಶಕ್ತಿ ಎಂದನೇ ಶಕ್ತಿ ಅಂತಲೇ ಹೇಳಬಹುದು. ಈ ಪಾಲನೇತ್ರ ರವರಿಗೆ ಅರವತ್ತರ ಹರೆಯ. ಈ ಅರವತ್ತರ ಹರೆಯದ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು, ಹಿತೈಷಿಗಳು ಒಂದು ಅರವತ್ತರ ಅಭಿನಂದನಾ ಗ್ರಂಥವನ್ನು ಹೊರತರಲಿದ್ದಾರೆ. ಈ ಒಂದು ಪಾಲನೇತ್ರರವರ ಅಭಿನಂದನಾ ಗ್ರಂಥ ನಾಳೆ ಬೆಂಗಳೂರು ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯಲಿದೆ. ಸನ್ಮಾನ್ಯ ಕೇಂದ್ರ ಸಚಿವರಾದಂತಹ ವಿ ಸೋಮಣ್ಣನವರು ಈ ಒಂದು ಗ್ರಂಥವನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಹಾಗೂ ಸಿದ್ಧಗಂಗಾ ಶ್ರೀಗಳು ಹಾಗೂ ಸೇರಿದಂತೆ ಅನೇಕ ಮಹಾಮಠಾಧೀಶರುಗಳು ಈ ಒಂದು ಗ್ರಂಥ ಬಿಡುಗಡೆಯ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಪಾಲನೇತ್ರ ಯಾರು ತಮಗೆಲ್ಲ ಗೊತ್ತೇ ಇದೆ. ಕಳೆದ ನಾಲ್ಕು ದಶಕದಿಂದ ಕನ್ನಡ ಚಳುವಳಿಯಲ್ಲಿ ಒಂದು ತಮ್ಮದೇ ಆದ ಸ್ಥಾನವನ್ನು, ಛಾಪನ್ನು ಮೂಡಿಸಿಕೊಂಡಂತಹ ಒಬ್ಬ ನಾಯಕ. ಜಿ ನಾರಾಯಣ್ ಕುಮಾರ್, ವಾಟಾಳ್ ನಾಗರಾಜ್, ಪ್ರಭಾಕರ್ ರೆಡ್ಡಿ ಸೇರಿದಂತೆ ಇನ್ನಿತರ ನಾಯಕರ ಜೊತೆ ಕನ್ನಡ ನುಡಿಗಾಗಿ, ಕನ್ನಡ ನಾಡಿಗಾಗಿ, ಕನ್ನಡ ಭಾಷೆಗಾಗಿ ಹಗಲಿರುಳು ಇಡೀ ರಾಜ್ಯದ ರಾಜ್ಯದಾದ್ಯಂತ ಹೋರಾಡಿದಂತಹ ಒಬ್ಬ ನಾಯಕ. ಅಷ್ಟೇ ಅಲ್ಲ, ಅನೇಕ ಗ್ರಂಥಗಳ ಸಂಪಾದಕರು ಸಹ ಹೌದು ಮತ್ತು ಹಲವಾರು ಕನ್ನಡ ಸಂಘಟನೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಎಲ್ಲ ಕಾರ್ಯಕ್ರಮಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿರುವ ಪಾಲನೇತ್ರ. ಪಾಲನೇತ್ರ ಅಂದರೆ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಹೆಸರು ಎಂದೇ ಹೇಳಬಹುದು. ಪಾಲನೇತ್ರ ಅವರನ್ನು ಕನ್ನಡದ ನಡೆನಾಡು ಕನ್ನಡದ ನಡೆ ನಡೆದಾಡುವ ಕನ್ನಡ ಜಂಗಮ ಎಂದೇ ಕರೆಯಬಹುದು. ಕನ್ನಡ ಜಂಗಮ ಎನ್ನುವ ಗ್ರಂಥ ನಾಳೆ ಲೋಕಾರ್ಪಣೆಯಾಗಲಿದೆ. ಈ ಸಂದರ್ಭದಲ್ಲಿ ಪಾಲನೇತ್ರರವರ ಸಾಧನೆಯನ್ನು, ಪಾಲನೇತ್ರರವರ ಬೆಳೆದು ಬಂದ ಹಾದಿಯನ್ನು, ಅದರ ಬಗ್ಗೆ ನಮ್ಮ Veerashaiva News ಒಂದು ಸಣ್ಣ ಸುದ್ದಿ ಕೊಡುತ್ತದೆ. ತಾವು ನೋಡಿ ತಮ್ಮ ಶುಭ ಹಾರೈಸಿ. ಪಾಲನೇತ್ರರವರು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ವೀರೇಗೌಡನ ದೊಡ್ಡಿ ಗ್ರಾಮದ ಶ್ರೀಮತಿ ಗಂಗಮ್ಮ ರುದ್ರಮ್ಮ ಮತ್ತು ಹುಡುಕುಂಟೆ ವೀರಭದ್ರಯ್ಯ ಅವರ ಜ್ಯೇಷ್ಠ ಪುತ್ರರಾಗಿ ದಿನಾಂಕ ಒಂಬ ಎಂಟು ಆರು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಜನಿಸುತ್ತಾರೆ. ಇವರು ಬಾಲ್ಯದಿಂದಲೂ ಕುಟುಂಬದ ಸಂಸ್ಕಾರ ಮತ್ತು ಸಂಸ್ಕೃತಿಯೊಂದಿಗೆ ಸಂಸ್ಕೃತಿಯೊಂದಿಗೆ ಬೆಳೆದು ಬಂದ ನಾಯಕ. ಸ್ವಗ್ರಾಮದಲ್ಲೇ ಪ್ರಾಥಮಿಕ ಮತ್ತು ಶಿಕ್ಷಣವನ್ನು ಮುಗಿಸಿ ಬೆಂಗಳೂರು ನಗರದಲ್ಲಿ ಮಾಧ್ಯಮಿಕ ಮತ್ತು ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಾರೆ. ಭಾಳ ಚಿಕ್ಕ ವಯಸ್ಸಿನಲ್ಲೇ ಕನ್ನ ಕನ್ನಡಾಭಿಮಾನದ ಕಿಚ್ಚು ಮೊಳಕೆ ಒಡೆಯುತ್ತದೆ. ಗಾಯತ್ರಿ ನಗರದಲ್ಲಿ ಅಂದು ಕನ್ನಡ ಕುಲದೈವ ಕುಟೀರ ನಡೆಸುತ್ತಿದ್ದ ಕರ್ನಾಟಕ ರಾಜ್ಯೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕನ್ನಡ ಚಳುವಳಿ ನಾಯಕರಾದ ವಾಟಾಳ್ ನಾಗರಾಜ್ ಅವರ ನೇತೃತ್ವದ ಕನ್ನಡ ಚಳುವಳಿಯ ಇವರ ಮೇಲೆ ಪ್ರಭಾವ ಬೀರುತ್ತದೆ. ಆದ್ದರಿಂದ ಕನ್ನಡ ಚಳುವಳಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡವರು ಪಾಲನೇತ್ರ. ಆನಂತರದ ಕ ದಿನಗಳಲ್ಲಿ ಕನ್ನಡ ಚಳುವಳಿಯ ನಾಯಕರಾದ ಶ್ರೀ ಜಿ ನಾರಾಯಣ್ ಕುಮಾರ್ ಅವರ ಒಡನಾಡಿಯಾಗಿ ಹೆಚ್ಚು ಕಾಲ ಅವರೊಂದಿಗೆ ಹೋರಾಟಗಳಲ್ಲಿ ಭಾಗವಹಿಸುವುದರೊಂದಿಗೆ ಅವರ ಎಲ್ಲ ಕನ್ನಡ ಹೋರಾಟ ಮತ್ತು ಚಟುವಟಿಕೆಗಳಿಗೆ ಬೆನ್ನು ಬೆನ್ನೆಲುಬಾಗಿ ನಿಂತಿದ್ದವರು ಪಾಲನೇತ್ರ. ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲ ಸಾರ್ವಜನಿಕ ಕನ್ನಡ ಪರ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದರೊಂದಿಗೆ ಕನ್ನಡ, ಕನ್ನಡಿಗರ, ಕರ್ನಾಟಕದ ಹಿತರಕ್ಷಣೆಯಾಗಿ ನಡೆದಿರುವ ಎಲ್ಲ ಚಳವಳಿಯಲ್ಲೂ ಹಲವಾರು ಪೊಲೀಸರ ಬಂಧನಕ್ಕೆ ಒಳಗಾಗಿ ಸೆರೆಮಾನ ಅನುಭವಿಸಿರತಕ್ಕಂಥ ಪಾಲನೇತ್ರ ಅವರು ಕನ್ನಡಕ್ಕೆ ಹೋರಾಟ ಮಾಡಿದ ವ್ಯಕ್ತಿಯು ಜೊತೆಗೆ ಮತ್ತು ವೀರಶೈವ ಲಿಂಗಾಯತ ಜಂಗಮ ಎಲ್ಲ ಮಠಗಳಿಗೂ ಮಠಾಧೀಶರುಗಳ ನಿಕಟ ಸಂಪರ್ಕವನ್ನು ಹೊಂದಿದಂತಹ ಪಾಲನೇತ್ರ ನಡೆದಾಡುವ ಕನ್ನಡ ಜಂಗಮ ಎಂದೇ ಗುರುತಿಸಬಹುದು. ಇವರು ಹಲವಾರು ನಾಯಕರ ಜೊತೆ ಕೆಲಸ ಮಾಡಿದ್ದಾರೆ. ಕೋ ಚೆನ್ನಬಸಪ್ಪ, ಪ್ರಭಾಕರ್ ರೆಡ್ಡಿ, ಸಾರಾ ಗೋವಿಂದು, ಬೆಳಗಾವಿಯ ಕನ್ನಡಮ್ಮ ಪತ್ರಿಕೆಯ ಸಂಪಾದಕರಾಗಿದ್ದ ದಿವಂಗತ ಎಂ ಎಸ್ ಟೋಪಣ್ಣನವರ್, ಸೊಲ್ಲಾಪುರದ ಕನ್ನಡ ಹೋರಾಟಗಾರರಾದ ಡಾಕ್ಟರ್ ಸಿದ್ದನಾಥ ಬಳ್ಳಾರಿ, ಚೆನ್ನವೀರ ಕಲ್ಯಾಣ ಶೆಟ್ಟಿ, ಪತ್ರಕರ್ತರಾದ Janagere Venkataramaiah, doctor M M Kalaburagi, Nadoja Channaveera Kanavi, professor G S Siddalingaiah, professor Basavarajya, Guru Channabasappa, doctor Manu Baligar, Hampa Nagarajaiah ಹಾಗೂ ಡಾಕ್ಟರ್ ಸಿ ಸೋಮಶೇಖರ್ ಸೇರಿದಂತೆ ರೈತ ನಾಯಕ professor M D Nanjundaswamy, doctor Siddalingaiah, professor Bargur Ramachandrappa, L Hanumanthaiah, professor Mallepuram G Venkatesh ಸೇರಿದಂತೆ ಸಾಹಿತಿ, ಕಲಾವಿದರು ಮತ್ತು ನಾಡಿನ ಗಣ್ಯಮಾನರ ಇನ್ನಿತರ ಎಲ್ಲ ಮುಖಂಡರೊಂದಿಗೆ, ಕನ್ನಡ ಪರ ಸಂಘಟನೆಗಳೊಂದಿಗೆ ನಿಕಟ ಸಂಪರ್ಕವಿಟ್ಟುಕೊಂಡಿರುವ ಪಾಲನೇತ್ರ ಒಂದು ಶಕ್ತಿ ಎಂದೇ ಹೇಳಬಹುದು. ಇವತ್ತಿನವರೆಗೂ ತಮ್ಮ ಪ್ರಾಮಾಣಿಕ ಬದ್ಧತೆ ಮತ್ತು ಕ್ರಿಯಾಶೀಲತೆಗಳಿಂದಾಗಿ ಕಿರಿಯ ಕನ್ನಡ ಹೋರಾಟಗಾರರಿಗೆ ಸ್ಫೂರ್ತಿ ನೀಡುವ ಪ್ರಮುಖ ಕನ್ನಡ ಕಟ್ಟಾಳುವಾಗಿದ್ದಾರೆ. ಧಾರ್ಮಿಕ ಕಾರ್ಯಕ್ರಮವಾಗಲಿ, ಯಾವುದೇ ಒಂದು ಸಭೆ ಸಮಾರಂಭಗಳಾಗಲಿ, ಅಲ್ಲಿ ಪಾಲನೇತ್ರ ಅವರ ಹಾಜ ಹಾಜರು ಖಂಡಿತ ಇದ್ದೇ ಇರುತ್ತದೆ. ಪಾಲನೇತ್ರ ಅವರು ಇಂದಿಗೂ ಸಹ ನಡೆದಾಡಿಕೊಂಡೇ ಇಡೀ ಬೆಂಗಳೂರು ನಗರವನ್ನು, ಇಡೀ ರಾಜ್ಯವನ್ನು ಸುತ್ತುತ್ತಾ ಬಂದಿರುವುದು. ಆ ಕಾರಣದಿಂದ ಅವರನ್ನು ನಡೆದಾಡುವ ಕನ್ನಡ ಜಂಗಮವೆಂದೇ ಗುರುತಿಸಬಹುದು. ಈ ಒಂದು ಇವರ ಸೇವೆಯನ್ನು ಕಂಡು ರಾಜ್ಯದಾದ್ಯಂತ ಹಲವಾರು ಕನ್ನಡ ಸಂಘ ಸಂಸ್ಥೆಗಳು, ಮಠಾಧೀಶರುಗಳು, ಮಠ ಮಠ ಮಠಗಳು ಇವರನ್ನು ಸನ್ಮಾನಿಸಿ ಗೌರವಿಸಿದೆ. ಅನಿಕೇತನ ಕನ್ನಡ ಬಳಗದ ವತಿಯಿಂದ ಪಾಲನೇತ್ರ ಐವತ್ತರ ಅಭಿನಂದನಾ ಸಮಾರಂಭ ಆಯೋಜಿಸಿತ್ತು. ತುಮಕೂರು ಜಿಲ್ಲೆಯ ಕುಪ್ಪೂರು ಸಂಸ್ಥಾನ ಮಠದ ಕನ್ನಡ ಕಂಠೀರವ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಕನ್ನಡ ವಚನ ಸಾಹಿತ್ಯ ಪರಿಷತ್ ಬೆಂಗಳೂರು ವತಿಯಿಂದ ಗೌರವ ಸನ್ಮಾನ ಸ್ವೀಕರಿಸಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ ರಾಯಚೂರಿನಲ್ಲಿ ನಡೆದ ಅಖಿಲ ಭಾರತ ಎಂಬತ್ತೆರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸನ್ಮಾನವನ್ನು ಪಡೆದಿದ್ದಾರೆ. ಬೆಳಗಾವಿ ನಾಗನೂರು ರುದ್ರಾಕ್ಷಿ ಮಠದ ವತಿಯಿಂದ ಕನ್ನಡ ನುಡಿಶ್ರೀ ಪ್ರಶಸ್ತಿಯನ್ನು ಸಹ ಎರಡು ಸಾವಿರದ ಹದಿನೇಳರಲ್ಲಿ ಪಡೆದಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ರಾಜಾಜಿನಗರ, ಗಾಂಧಿನಗರ, ಆನೇಕಲ್ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಸಹ ಇವರನ್ನು ಇವರನ್ನು ಸನ್ಮಾನಿಸಿ ಗೌರವಿಸಲಾಗಿದೆ. ರಾಷ್ಟ್ರೀಯ ಬಸವ ಪ್ರತಿಷ್ಠಾನದ ವತಿಯಿಂದ ಬಸವಭೂಷಣ ಪ್ರಶಸ್ತಿಯನ್ನು ಸಹ ಇವರು ಪಡೆದಿದ್ದಾರೆ. ಕರುನಾಡ ವಿಜಯ ಸೇನೆಯಿಂದ ಕದಂಬ ಕನ್ನಡ ಪ್ರಶಸ್ತಿಯನ್ನು ಸಹ ಪಡೆದಿದ್ದಾರೆ. ಬೀದರ್ ಜಿಲ್ಲೆ ಬಾಲ್ಕಿ ಹಿರೇಮಠ ಸಂಸ್ಥಾನದ ವತಿಯಿಂದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕನ್ನಡ ಸೇವಾರತ್ನ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಇಲ್ಲಿಯವರೆಗೂ ಸುಮಾರು ನೂರಾರು ಕನ್ನಡ ಸಂಘ ಸಂಸ್ಥೆಗಳ ಗೌರವಕ್ಕೆ ಪಾತ್ರರಾಗಿರುವ ಪಾಲನೇತ್ರರವರು ಅಭಿನಂದನಾ ಗ್ರಂಥಗಳ ಪರವಾಗಿ ಸಹ ಸಂಪಾದಕರಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಕಲ್ಯಾಣ ಪಥ, ಶಿವಪ್ರಭೆ, ಶಿವಗಂಗಾಶ್ರೀ, ದೇಗುಲ ಸಂಪದ, ಶಿವಸಂಗಮ, ಧರ್ಮನೌಕೆ, ಕನ್ನಡ ಸೇನಾನಿ, ಕನ್ನಡ ಕೇಸರಿ, ದೇಗುಲ ದರ್ಶನ ಹಾಗೂ ಕ್ರಿಯಾಶೀಲ ವಿ ಸೋಮಣ್ಣನವರ ಅಭಿನಂದನಾ ಗ್ರಂಥ ಮತ್ತು ವಿಜಯಪಥ ವಿ ಸೋಮಣ್ಣನವರ ಅಭಿನಂದನಾ ಗ್ರಂಥ, ಚಂದ್ರಮುಖಿ ಮುಖ್ಯಮಂತ್ರಿ ಚಂದ್ರು ಅವರ ಅಭಿನಂದನಾ ಗ್ರಂಥ ಸೇರಿದಂತೆ ನಾಡಿನ.
ಹಿರಿಯ ಸಾಹಿತಿಗಳ ಸಂಪಾದಕತ್ವದಲ್ಲಿ ಹೊರಬಂದಿರುವ ಅಭಿನಂದನಾ ಗ್ರಂಥಗಳ ಸಂಪಾದಕ ಮಂಡಳಿಯ ಸದಸ್ಯ ಸಂಚಾಲಕರಾಗಿ ನಿರ್ವಹಣೆ ಮಾಡಿದ್ದಾರೆ. ಸದುವಿನಯವೇ ಸದಾಶಿವನೊಲಿವನಯ್ಯ ಎಂಬ ಜಗಜ್ಯೋತಿ ಬಸವಣ್ಣನವರ ವಾಣಿಯಂತೆ ವಿನಮ್ರತೆ, ಸೌಜನ್ಯಶೀಲತೆ ಮತ್ತು ಸೇವಾ ಮನೋಭಾವನೆಯನ್ನು ಬೆಳೆಸಿಕೊಂಡಿರುವ ಕನ್ನಡದ ನಡೆದಾಡುವ ಜಂಗಮ ಪಾಲನೇತ್ರ ಅವರಿಗೆ ಅರವತ್ತರ ಸಂಭ್ರಮ. ನೀವು ಬನ್ನಿ, ಹಾರೈಸಿ, ಶುಭ ಹಾರೈಸಿ.